ಓಂ ನಮಃ ಶಿವಾಯ. ಪರಮಪ್ರಿಯ ಪರಮಪಿತ ಪರಮ ಶಿಕ್ಷಕ ಪರಮ ಸದ್ಗುರುವಾದಂತಹ ಸರ್ವ ಆತ್ಮರ ಏಕೈಕ ತಂದೆಯಾಗಿರುವಂತಹ ಪರಮಜ್ಯೋತಿ ಸ್ವರೂಪನಾಗಿರುವಂತಹ ಶಿವ ಪರಮಾತ್ಮನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡ್ತಾ, ಆತ್ಮೀಯ ಸಹೋದರ ಮತ್ತು ಸಹೋದರಿಯರ ತಮ್ಮೆಲ್ಲರಿಗೂ ಕೂಡ ಈ ಒಂದು ವಿಶೇಷ ಸಂಚಿಕೆಗೆ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ, ಶಿವ ಸ್ವಾಗತ. ಮನುಷ್ಯನ ಜೀವನದಲ್ಲಿ ಅನೇಕ ರೀತಿಯಾಗಿರುವಂತಹ ಘಟನೆಗಳು ಸಂಭವಿಸ್ತವೆ. ಆ ಎಲ್ಲ ಘಟನೆಗಳನ್ನು ನಾವು ಎರಡು ಭಾಗಗಳಾಗಿ ವಿಂಗಡಣೆ ಮಾಡಿದರೆ, ಕೆಲವೊಮ್ಮೆ ದುರ್ಘಟನೆಗಳು ಸಂಭವಿಸ್ತವೆ, ಇನ್ನು ಕೆಲವು ಸಂದರ್ಭದಲ್ಲಿ ಸುಘಟನೆಗಳು ಅಥವಾ ಒಳ್ಳೆಯ ಘಟನೆಗಳು ಕೂಡ ಸಂಭವಿಸ್ತವೆ. ಒಳ್ಳೆಯ ಘಟನೆಗಳು ಸಂಭವಿಸಿದಂತಹ ಸಂದರ್ಭದಲ್ಲಿ, ಅಂದ್ರೆ ನಮ್ಮ ಜೀವನದ ಹಾದಿಯಲ್ಲಿ ಯಾವುದಾದ್ರೂ ಒಳ್ಳೆಯ ಸಂಗತಿಗಳು ಸಂಭವಿಸಿದ ಸಂದರ್ಭದಲ್ಲಿ ಪರಮಾತ್ಮನನ್ನ ನೆನಪು ಮಾಡ್ತೀವೋ ಇಲ್ವೋ, ಆದರೆ ದುರ್ಘಟನೆಗಳು ಸಂಭವಿಸಿದಂಥ ಸಂದರ್ಭದಲ್ಲಿ ಬಹಳಷ್ಟು ಜನ ಪರಮಾತ್ಮನನ್ನ ನೆನಪು ಮಾಡ್ತಾರೆ. ಆದರೆ ಈ ನೆನಪು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಎಲ್ಲ ದುಃಖಗಳಿಗೂ ಅವನೇ ಕಾರಣ ಅನ್ನುವಂಥದ್ದಾಗಿ ದೂರ್ತಾರೆ. ನನ್ನ ಜೀವನದಲ್ಲಿ ಆಗಿರ್ತಕ್ಕಂತಹ ಎಲ್ಲ ಅನಿಷ್ಟಗಳಿಗೂ ಕೂಡ ಪರಮಾತ್ಮನೇ ಕಾರಣ ಅನ್ನುವಂಥದ್ದಾಗಿ ದೂರ್ತಾ ಹೋಗ್ತಾರೆ. ಆದರೆ ಒಂದನ್ನು ನಾವು ಬಹಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು, ಏನಂತಂದ್ರೆ ಪರಮಾತ್ಮ ಸುಖ ಕರ್ತ ದುಃಖ ಹರ್ತನಾಗಿದ್ದಾನೆ ಎನ್ನುವಂಥದ್ದಾಗಿ. ಪರಮಾತ್ಮ ಸುಖ ಕರ್ತ ಅಂದ್ರೆ ಸುಖವನ್ನೇ ಕೊಡ್ತಾನೆ, ದುಃಖ ಹರ್ತ ಮತ್ತು ದುಃಖವನ್ನ ದೂರ ಮಾಡ್ತಕ್ಕಂಥವನು ಪರಮಾತ್ಮ ಆಗಿದ್ದಾನೆ. ಆದ್ರೆ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಯಾರನ್ನಾದ್ರೂ ಕಳ್ಕೊಂಡಂತ ಸಂದರ್ಭದಲ್ಲಿ ತಕ್ಷಣವಾಗಿ ಪರಮಾತ್ಮ ಬಹಳ ಕ್ರೂರಿ ಇದ್ದಾನೆ, ಕೇವಲ 12 ವರ್ಷ ಇತ್ತವರಿಗೆ ಹೃದಯಾಘಾತ ಆಯಿತು, ಆಕ್ಸಿಡೆಂಟ್ ಆಯಿತು, ಅನಾರೋಗ್ಯಕ್ಕೆ ತುತ್ತಾದ್ರು, ಹೀಗೆ ಪ್ರಾಣವನ್ನ ಬಿಟ್ಟು ಹೋಗ್ಬಿಟ್ರು, ಭಗವಂತ ಎಷ್ಟು ಕ್ರೂರಿ ಇದ್ದಾನಲ್ವಾ. ಆ ತಂದೆ ತಾಯಿಗಳು 12 ವರ್ಷಗಳ ಕಾಲ ಪಾಲನೆ ಪೋಷಣೆ ಎಲ್ಲ ಮಾಡಿ ಈಗ ಕಳ್ಕೊಂಡಿದ್ದಾರೆ. ಭಗವಂತ ಮಗುವನ್ನ ಕೊಟ್ಟಿದ್ದಾನೆ ಅಂತ ಅಂದಮೇಲೆ ಯಾಕೆ ಕಿತ್ಕೊಳ್ಬೇಕು? ಕಿತ್ಕೊಳ್ಬೇಕು ಅಂತ ಅವನಿಗೆ ಆಸೆಗಳಿತ್ತು ಅಂತಂದ್ರೆ ಕಿತ್ಕೊಳ್ಳುವಂತ ಮಗುವನ್ನ ಯಾಕೆ ಕೊಡಬೇಕು? ಹೀಗೆಲ್ಲ ನಾವೇನ್ ಮಾಡ್ತೀವಿ, ದೂರ್ತೀವಿ. ಆರ್ಥಿಕವಾಗಿ ಕೂಡ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಮನುಷ್ಯರು ಏನ್ ಹೇಳ್ತಾರೆ ಅಂದ್ರೆ, ಪರಮಾತ್ಮ ಯಾಕೆ ಇಷ್ಟೊಂದು ದುಃಖ ಕೊಡ್ತಾ ಇದ್ದಾನೋ ಅಂತ ಹೇಳ್ಬಿಟ್ಟು ದೂರ್ತೀವಿ, ಶಪಿಸ್ತೀವಿ ನಾವುಗಳು. ಸಂಬಂಧಗಳಲ್ಲಿ ಯಾವ್ದಾದ್ರು ಬಿರುಕುಗಳು ಬಂತು ಅಂತ ಹೇಳಿದ್ರು ಕೂಡ ಪರಮಾತ್ಮನಿಗೆ ನಾವು ದೂರ್ತೀವಿ. ಹೀಗೆ ಹತ್ತು ಹಲವಾರು ವಿಷಯಗಳಲ್ಲಿ ಯಾವುದೇ ದುರ್ಘಟನೆಗಳು ಸಂಭವಿಸಿದ್ರು ಕೂಡ ಅದೆಲ್ಲದಕ್ಕೂ ಕೂಡ ಪರಮಾತ್ಮನೇ ಕಾರಣ ಅನ್ನುವಂಥದ್ದಾಗಿ ನಾವೆಲ್ಲರೂ ಕೂಡ ಅಂತೀವಿ. ಆದರೆ ಅದೇ ಪರಮಾತ್ಮನಿಗೆ ಸುಖಕರ್ತ ದುಃಖಹರ್ತ ಅನ್ನುವಂತಹ ಒಂದು ಶೀರ್ಷಿಕೆಯನ್ನು ಕೂಡ ನಾವೇ ಕೊಟ್ಟಿದ್ದೀವಿ ಅನ್ನುವಂಥದ್ದನ್ನ ಮನುಷ್ಯ ಮರೆತು ಬಿಡ್ತಾನೆ. ಆದರೆ ವಾಸ್ತವದಲ್ಲಿ ಇವೆಲ್ಲವಕ್ಕೂ ಕೂಡ ಭಗವಂತ ಕಾರಣ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾವುದಾದ್ರೂ ಒಳ್ಳೆಯ ಘಟನೆಗಳು ಸಂಭವಿಸಿದರೆ ಅದಕ್ಕೆ ಅವನು ಕಾರಣನಾಗಬಹುದೇ ಹೊರತು ಈ ದುರ್ಘಟನೆಗಳಿಗೆ ಪರಮಾತ್ಮ ಯಾವುದೇ ಕಾರಣಕ್ಕೂ ಕೂಡ ಕಾರಣ ಅಲ್ವೇ ಅಲ್ಲ.
ಯಾಕೆ ಅಂತ ಹೇಳಿದ್ರೆ, ನಾವು ನಮ್ಮ ನಮ್ಮ ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮಗಳಿಗೆ ಅನುಗುಣವಾಗಿ ಈ ಜನ್ಮದಲ್ಲಿ ಒಳಿತು ಕೆಡುಕುಗಳನ್ನು ನಾವು ಅನುಭವಿಸ್ತಾ ಹೋಗ್ತಾ ಇದ್ದೀವಿ. ಆದರೆ ಒಳಿತಾದಾಗ ಪರಮಾತ್ಮನನ್ನ ಯಾರು ಕೂಡ ನೆನಪು ಮಾಡೋದಿಲ್ಲ. ನೆನಪು ಮಾಡಿದ್ರು ಕೂಡ ಅವರ ಸಂಖ್ಯೆ ಬಹಳಷ್ಟು ಕಡಿಮೆ, ಬೆರಳೆಣಿಕೆಯಷ್ಟು ಇರ್ತದೆ. ಆದರೆ ಯಾವುದಾದ್ರೂ ದುರ್ಘಟನೆಗಳು ಸಂಭವಿಸಿದ ಸಂದರ್ಭದಲ್ಲಿ ಅವನಿಗೆ ಶಾಪ ಆಗ್ತಕ್ಕಂತಹ ಬಹಳಷ್ಟು ಜನರನ್ನ ನಾವು ನೋಡ್ಬಿಟ್ಟಿದೀವಿ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಅವರಿಗೆ ವಾಸ್ತವ ಜ್ಞಾನದ ಪರಿಚಯ ಇಲ್ಲ, ಆದ್ದರಿಂದಲೇ ದೂರ್ತಾ ಹೋಗ್ತಾರೆ ಭಗವಂತನನ್ನ. ಆದ್ರೆ ಭಗವಂತ ಯಾವಾಗ್ಲೂ ಕೂಡ ನಮಗೆ ಒಳ್ಳೇದನ್ನೇ ಮಾಡ್ತಾ ಬಂದಿದ್ದಾನೆ. ಆದರೆ ಯಾವುದನ್ನು ಕೂಡ ಪರಮಾತ್ಮ ಪ್ರೂವ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಹೌದಪ್ಪ, ನಾನು ನಿನಗೆ ಒಳ್ಳೇದ್ ಮಾಡಿದೀನಿ ಅಂತ ಹೇಳ್ಬಿಟ್ಟು ಮನುಷ್ಯ ಇನ್ನೊಬ್ಬರಿಗೆ ಏನಾದ್ರೂ ಒಳ್ಳೇದ್ ಮಾಡಿದ್ರೆ ಏನ್ ಮಾಡ್ತಾನೆ ಅಂದ್ರೆ ಅದನ್ನ ಜಾಹೀರಾತು ಮಾಡ್ಬಿಡ್ತಾನೆ. ಯಾರ್ಯಾರು ಸಿಗ್ತಾರೋ ಎಲ್ರಿಗೂ ಹೇಳ್ಕೊಂಡ್ ಬರ್ತಾನೆ, ನನ್ನಿಂದನೇ ಕಂಡ್ರೆ ಅವರು ಉದ್ಧಾರ ಆಗಿರೋದು, ನಾನ್ ಸಿಗದೆ ಹೋಗಿದ್ರೆ ಅವರು ಜೀವನ ಎಲ್ಲಿಗೆ ಹೋಗ್ತಾ ಇತ್ತೋ ಏನೋ ಅಂತ ನಾವು ಮಾತಾಡ್ತೇವೆ. ಆದ್ರೆ ಪರಮಾತ್ಮ ಆ ರೀತಿಯಾಗಲ್ಲ. ಪರಮಾತ್ಮ ಕೊಟ್ಟಷ್ಟು ಆಧಾರವನ್ನ, ಪರಮಾತ್ಮ ಕೊಟ್ಟಷ್ಟು ಸುಖ, ಶಾಂತಿ, ಆನಂದ ಇವೆಲ್ಲವನ್ನು ಕೂಡ ಯಾರೂ ಕೂಡ ಜಗತ್ತಿನಲ್ಲಿ ಪರಮಾತ್ಮ ಏನ್ ಕೊಡ್ತಾನಲ್ಲ ಆ ಪ್ರಮಾಣಕ್ಕೆ ಅನುಗುಣವಾಗಿ ಯಾರೂ ಕೂಡ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಾವು ಬಸವಣ್ಣನವರ ವಚನಗಳನ್ನ ನೋಡಿದಾಗ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸುತ್ತು ಸೂಸುವ ಗಾಳಿಯೂ ನಿಮ್ಮ ದಾನ, ನಿಮ್ಮದಿದೆಲ್ಲವ ಉಂಡು ಅನ್ಯ ಕುನ್ನಿಗಳನ್ನು ಹೊಗಳುವವರನ್ನು ಏನೆಂಬೆ ಕೂಡಲ ಸಂಗಮ ದೇವ. ಎಂತ ಮಾತು ನೋಡಿ. ಇಳೆ ನಿಮ್ಮ ದಾನ, ಈ ಭೂಮಿಯನ್ನ ಪರಮಾತ್ಮ ನೀನು ಕೊಟ್ಟಿದೀಯ. ಬೆಳೆ ಅದು ಕೂಡ ನಿಮ್ಮ ದಾನ, ಸುಳಿದು ಸುತ್ತ ಸೋಸುವಂತ ಒಂದು ಗಾಳಿ ಇದೆಯಲ್ಲ ಅದು ಕೂಡ ನಿಮ್ಮ ದಾನ. ಒಮ್ಮೆ ಯೋಚನೆ ಮಾಡಿ, ಇವತ್ತು ನಾವು ಅಡಿಗೆ ಅನಿಲವನ್ನ ಬಳಸ್ತಾ ಇದೀವಿ. ಈ ಅಡಿಗೆ ಅನಿಲ ಅಂತಕ್ಕಂಥದ್ದು ಪ್ರತಿ ತಿಂಗಳಿಗೊಮ್ಮೆ ನಾವು ಬದಲಾವಣೆ ಮಾಡ್ತಾ ಇದೀವಿ ಅಂತಂದ್ರೆ, ಸಿಲಿಂಡರ್ನ ಬದಲಾವಣೆ ಮಾಡ್ತೀವಿ ಅಂತಂದ್ರೆ ಎಷ್ಟು ಖರ್ಚಾಗುತ್ತೆ. ಅಂತಹ 4 ಸಿಲಿಂಡರ್ನಷ್ಟು ಆಕ್ಸಿಜನ್ ಅನ್ನ ಒಂದು ದಿನಕ್ಕೆ ಒಬ್ಬ ಮನುಷ್ಯ ಸ್ವೀಕಾರ ಮಾಡ್ತಾನಂತೆ, ಉಸಿರಾಟ ಮಾಡ್ತಾನಂತೆ. ಹಾಗಾದ್ರೆ ಪರಮಾತ್ಮ ಎಷ್ಟು ಚಾರ್ಜ್ ಹಾಕ್ಬೋದಾಗಿತ್ತು, ಹೌದಲ್ವಾ? ಯಾವ್ದಾದ್ರು ಮನೆ ಬಾಡಿಗೆ ಮನೆಯಲ್ಲಿ ನಾವು ಹೋಗಿದೀವಿ ಅಂತಂದ್ರೆ ತಿಂಗಳಿಗೆ ಏನ್ ಮಾಡ್ತೀವಿ, ರೆಂಟ್ ಅನ್ನ ಪೇಮೆಂಟ್ ಮಾಡ್ತೀವಿ. ಲೀಸಿಗಿದ್ರೆ ಲೀಸ್ ಅಮೌಂಟ್ ಅನ್ನು ಕೂಡ ಕೊಡ್ತಾ ಇದೀವಿ, ಹೌದಲ್ವಾ? ಆದ್ರೆ ಪರಮಾತ್ಮ ಏನ್ ಮಾಡಿದಾನೆ, ಇಡೀ ಭೂಮಿಯನ್ನ ನಮಗೆ ಕೊಟ್ಬಿಟ್ಟಿದ್ದಾನೆ. ಅವನೆಷ್ಟು ಚಾರ್ಜ್ ಮಾಡ್ಬೋದು? 0 ರುಪೀಸ್ ಚಾರ್ಜ್ ಮಾಡೋದಿಲ್ಲ. ಏಕೆಂತಂದ್ರೆ ಸುಖ ಕರ್ತ ಆಗಿದ್ದಾನೆ ಅವನು, ಸುಖವನ್ನೇ ಕೊಡ್ತಾನೆ. ನಾವು ನಾವು ಮಾಡಿಕೊಂಡಿರ್ತಕ್ಕಂತಹ ಪ್ರಾರಬ್ಧ ಕರ್ಮಗಳಿಗೆ ಅನುಗುಣವಾಗಿ ನಾವೇನ್ ಮಾಡ್ತಾ ಇದೀವಿ, ವಿಕರ್ಮಗಳಿಗೆ ಅನುಗುಣವಾಗಿ ನಾವೇನ್ ಮಾಡ್ತಾ ಇದೀವಿ, ಇಲ್ಲಿ ವಿಚಿತ್ರವಾದಂತಹ ಘಟನೆಗಳನ್ನ ಅನುಭವಿಸ್ತಾ ಇದೀವಿ ನಮ್ಮ ಜೀವನದಲ್ಲಿ. ಒಳ್ಳೆಯ ಕೆಲಸಗಳನ್ನ ಮಾಡಿದ್ರೆ ಒಳ್ಳೆಯದೇ ಆಗುತ್ತೆ, ಕೆಟ್ಟ ಕೆಲಸಗಳನ್ನ ಮಾಡಿದ್ರೆ ಕೆಟ್ಟದ್ದೇ ಆಗುತ್ತೆ. ಈ ಒಂದು ಕರ್ಮ ಸಿದ್ಧಾಂತದ ನೆಲಗಟ್ಟಿನ ಆಧಾರದ ಮೇಲೆ ಈ ಭೂಮಿಯ ಮೇಲೆ ನಾವೆಲ್ಲರೂ ಕೂಡ ಜೀವನವನ್ನ ನಡೆಸ್ತಾ ಇದೀವಿ ಅನ್ನುವಂತಹ ಒಂದು ಪರಿಕಲ್ಪನೆಯನ್ನ ನಾವು ಇಟ್ಕೊಳ್ಬೇಕಾಗ್ತದೆ ಅನ್ನುವಂಥ ಮಾತನ್ನ ಪರಂಜ್ಯೋತಿ ಸ್ವರೂಪನಾಗಿರುವಂತಹ ಪರಮಾತ್ಮ ನಮಗೆ ಕೊಡ್ತಾ ಹೋಗ್ತಾ ಇದ್ದಾರೆ.
ಆದ್ದರಿಂದ ಪರಮಾತ್ಮ ಒಳ್ಳೆಯದನ್ನೇ ಮಾಡ್ತಾರೆ. ಯಾರು ಪರಮಾತ್ಮನನ್ನ ಸದಾ ನೆನಪು ಮಾಡ್ತಾ ಹೋಗ್ತಾರೋ, ಯಾರು ಪರಮಾತ್ಮನನ್ನ ತನ್ನ ಜೊತೆಗಾರನನ್ನಾಗಿ ಮಾಡ್ಕೊಂಡು ಹೋಗ್ತಾರೋ, ಯಾರು ಪರಮಾತ್ಮ ಪ್ರತಿನಿತ್ಯ ಕೊಡ್ತಾ ಇರತಕ್ಕಂತಹ 1936ರಿಂದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಮೂಲಕವಾಗಿ ಯಾವ ಜ್ಞಾನವನ್ನು ಕೊಡ್ತಾ ಇದ್ದಾರೋ, ಯಾರು ಈ ಜ್ಞಾನವನ್ನು ಕೇಳ್ತಾ ಕೇಳ್ತಾ ಹೋಗ್ತಾರೋ ಮತ್ತು ಆ ಜ್ಞಾನದಂತೆ ತಮ್ಮ ಜೀವನದಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಅಳವಡನೆ ಮಾಡ್ಕೊಳ್ತಾರೋ ಅವರಿಗೆ ಖಂಡಿತವಾಗ್ಲೂ ಕೂಡ ಪರಮಾತ್ಮ ಅಂತಕ್ಕಂಥವನು ಯಾವುದೇ ವಿಧದಿಂದನೂ ಕೂಡ ದುಃಖ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಳ್ತಾರೆ. ಇದು ಶತಸಿದ್ಧ. ಇದು ಯಾವುದೇ ಕಾರಣಕ್ಕೂ ಕೂಡ ಎಲ್ಲರೂ ಕೂಡ ಪರಮಾತ್ಮನ ಸಾಂಗತ್ಯವನ್ನು ಅನುಭವಿಸಬಹುದಾಗಿದೆ. ಆದ್ದರಿಂದ ನಮ್ಮಲ್ಲಿ ಯಾವುದೇ ದುಃಖಕರವಾದಂಥ ಘಟನೆಗಳು ಸಂಭವಿಸಿದ್ರೆ ಅದಕ್ಕೆ ನಾವೇ ಕಾರಣರಾಗಿರ್ತೀವಿ. ನಾವು ಬರೆದುಕೊಂಡಂತಹ ಕರ್ಮವನ್ನ ನಾವೇ ಅನುಭವಿಸ್ಬೇಕಾಗ್ತದೆ. ಶ್ರೇಷ್ಠ ಕರ್ಮವನ್ನ ಮಾಡಿದರೆ ಶ್ರೇಷ್ಠ ಜನ್ಮ ಸಿಗ್ತದೆ. ಯಾವಾಗ ಕರ್ಮ ಶ್ರೇಷ್ಠವಾಗ್ತದೋ ಆವಾಗ ಜನ್ಮ ಶ್ರೇಷ್ಠವಾಗ್ತದೆ. ಯಾವಾಗ ಜನ್ಮ ಶ್ರೇಷ್ಠವಾಗ್ತದೋ ಆಗ ಈ ಪ್ರಕೃತಿ ಶ್ರೇಷ್ಠವಾಗ್ತದೆ, ಈ ಜಗತ್ತು ಅನ್ನುವಂಥದ್ದು ಶ್ರೇಷ್ಠವಾಗ್ತದೆ. ಹಾಗಾಗಿ ಪರಮಾತ್ಮ ತನ್ನ ಮುರುಳಿ ಮುಖಾಂತರವಾಗಿ ಪ್ರತಿನಿತ್ಯ ಕೊಡ್ತಾ ಇರತಕ್ಕಂಥ ಮುರುಳಿಯ ಮೂಲಕವಾಗಿ ನಮಗೆ ಅನೇಕ ಅನೇಕ ರೀತಿಯಾಗಿರ್ತಕ್ಕಂಥ ಜ್ಞಾನ ರತ್ನಗಳನ್ನು ಧಾರಣೆ ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಯಾರು ಬೇಕಾದರೂ ಈ ಒಂದು ಜ್ಞಾನವನ್ನು ಧಾರಣೆ ಮಾಡಬಹುದಾಗಿದೆ. ಇದಕ್ಕೆ ಯಾವುದೇ ಜಾತಿ, ಮತ, ಭೇದ ಅನ್ನುವಂಥದ್ದು ಇಲ್ಲ. ಎಲ್ಲರೂ ಕೂಡ ಪರಮಾತ್ಮನ ಮಕ್ಕಳಾಗಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಜ್ಞಾನವನ್ನ ಪಡೆದುಕೊಳ್ಬೋದಾಗಿದೆ. ಪರಮಾತ್ಮ ಸುಖವನ್ನೇ ಕೊಡ್ತಾನೆ, ಆದರೆ ದುಃಖವನ್ನು ಯಾವುದೇ ಕಾರಣಕ್ಕೂ ಕೂಡ ಕೊಡೋದಿಲ್ಲ. ಆದ್ದರಿಂದ ಯಾವುದಾದ್ರೂ ದುಃಖಕರವಾದಂಥ ಘಟನೆಗಳು ಸಂಭವಿಸಿದ ಸಂದರ್ಭದಲ್ಲಿ ದಯವಿಟ್ಟು ಇದು ಪರಮಾತ್ಮನೇ ಮಾಡಿದ್ದು ಅಂತ ಹೇಳಲಿಕ್ಕೆ ಹೋಗಬೇಡಿ. ಯಾಕಂದ್ರೆ ನಾವು ಮತ್ತಷ್ಟು ನಿಂದನೆಯನ್ನ ಮಾಡಿ ಮತ್ತಷ್ಟು ದುಃಖಕರವಾದಂತಹ ಜನ್ಮಗಳನ್ನ ಪಡಿಬೇಕಾಗ್ತದೆ. ಅದಕ್ಕೆ ಅವಕಾಶವನ್ನ ಕೊಡಬಾರದು. ಯಾಕಂದ್ರೆ ಪರಮಾತ್ಮ ಪ್ರೇಮಮಯನಾಗಿದ್ದಾನೆ. ದಯಾ ಸಾಗರ ಅಂತ ಹೇಳ್ತಾ ಇದೀವಿ, ಕರುಣಾ ಸಾಗರ ಅಂತ ಮಟ್ಟ ಹೇಳ್ತಾ ಇದೀವಿ. ಆದ್ರೆ ಮಾಡಿದ ತಪ್ಪಿಗೆ ಶಿಕ್ಷೆಯನ್ನ ನಾವು ಅನುಭವಿಸ್ಲೇಬೇಕಾಗ್ತದೆ. ಈ ಜನ್ಮದಲ್ಲಿ ಇಲ್ಲ ಅಂತಂದ್ರೆ ಮುಂದಿನ ಜನ್ಮದಲ್ಲಾದ್ರೂ ನಾವು ಅದನ್ನ ಅನುಭವಿಸ್ಲೇಬೇಕಾಗ್ತದೆ. ಆದ್ರೆ ಈ ಒಂದು ನಮ್ಮ ಭಾರತ ದೇಶದಲ್ಲಿರ್ತಕ್ಕಂತಹ ಏನು ಪೊಲೀಸ್ ಸ್ಟೇಷನ್ಸ್ಗಳಿದಾವೆ, ಕೋರ್ಟ್ಗಳಿದಾವೆ, ಅವೆಲ್ಲದರಿಂದನೂ ಕೂಡ ನಾವು ತಪ್ಪಿಸ್ಕೊಳ್ಬೋದು. ಆದರೆ ಈ ಒಂದು ಕರ್ಮ ಅನ್ನುವಂಥ ಒಂದು ಕೋರ್ಟ್ ಇದೆಯಲ್ಲ, ಆ ಕೋರ್ಟ್ನಲ್ಲಿ ಯಾರೂ ಕೂಡ ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಮತ್ತು ಅದಕ್ಕೆ ಯಾರೂ ಕೂಡ ಯಾರ ಇನ್ಫ್ಲೂಯೆನ್ಸ್ ಅನ್ನು ಕೂಡ ನಾವು ಬಳಕೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಮಾಡಿದ್ದುಣ್ಣ ಮಾರಾಯ ಅಂದ ಹಾಗೆ ನಾವು ಪ್ರತಿಯೊಂದನ್ನು ಕೂಡ ಅನುಭವಿಸಲೇಬೇಕಾಗ್ತದೆ. ಆದ್ದರಿಂದ ಈ ಜ್ಞಾನ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಕರ್ಮ ಸಿದ್ಧಾಂತದ ನೆಲಗಟ್ಟಿನ ಆಧಾರದ ಮೇಲೆ ಇಲ್ಲಿ ಈ ಒಂದು ಕಾಲಚಕ್ರದಲ್ಲಿ ನಾವೆಲ್ಲರೂ ಕೂಡ ಜನ್ಮ ಪುನರ್ಜನ್ಮಗಳನ್ನ ಪಡೆದುಕೊಳ್ತಾ ಇದೀವಿ ಅನ್ನುವಂಥ ಜ್ಞಾನ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅನೇಕ ತಪ್ಪುಗಳಾಗಿರ್ಬೋದು. ಆದ್ರೆ ಇನ್ಮೇಲೆ ನಾವು ಯಾವ ತಪ್ಪುಗಳನ್ನ ಮಾಡೋದು ಬೇಡ. ಯಾಕಂದ್ರೆ ಎಲ್ಲರೂ ಭಗವಂತನ ಮಕ್ಕಳಾಗಿದ್ದಾರೆ ಅಂತಂದ್ರೆ ನಮ್ಮ ಸಹೋದರ ಮತ್ತು ಸಹೋದರಿಯರೇ ಆಗಿದ್ದಾರೆ. ಹಾಗಾಗಿ ಎಲ್ರಿಗೂ ಕೂಡ ಪ್ರೀತಿಯಿಂದ ಮಾತಾಡ್ಸೋಣ, ಪ್ರೀತಿಯನ್ನ ಹಂಚೋಣ, ಪ್ರೀತಿಯನ್ನ ಪಡ್ಕೊಳ್ಳೋಣ, ಗೌರವವನ್ನ ಕೊಡೋಣ, ಗೌರವವನ್ನ ಪಡೆದುಕೊಳ್ಳೋಣ. ಇದೇ ಮಾತನ್ನ ಪರಮಾತ್ಮ ಮುರಳಿಗಳ ಮುಖಾಂತರವಾಗಿ ಹೇಳ್ತಾ ಇದ್ದಾರೆ. ಪರಮಾತ್ಮ ಯಾವುದೇ ಕಾರಣಕ್ಕೂ ಯಾರಿಗೂ ದುಃಖವನ್ನು ಕೊಡೋದಿಲ್ಲ, ಎಳ್ಳಷ್ಟೂ ದುಃಖವನ್ನು ಕೊಡೋದಿಲ್ಲ, ಆದ್ರೆ ಸುಖವನ್ನೇ ಕೊಡ್ತಾರೆ. ಓಂ ನಮಃ ಶಿವಾಯ.